ಮೊದಲನೇದಾಗಿ ಬಂದಂತಹ ಎಲ್ಲ ಮಾಧ್ಯಮಗಳು ಅಕಾಡೆಮಿಯಿಂದ ಬಹಳಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡುವಂತ ಟೂರ್ನಮೆಂಟ್ ಮಾಡುವಂತಹ ಮೂಲಕ ಸುನೀಲ್ ಅವರು ಆಲ್ರೆಡಿ ಖ್ಯಾತಿಯನ್ನು ಪಡೆದಾರೆಂಚೆ ನಾನು ಟಿ ಎಲ್ ಒಂದು ಸೀಸನ್ ಆಗಿ ಒಂದು ಗೆ ಬಂದಿದೆ ಈಗ ನಮ್ಮ ಲೈಫ್ ನಲ್ಲಿ ನಮ್ಮ ಪ್ರೊಫೆಷನ್ ಯಾವುದೇ ಇರಬಹುದು ಯಾವ ಪ್ರೊಫೆಷನ್ ಆದ್ರೂ ಕೂಡ ಕ್ರಿಕೆಟ್ ಅನ್ಬೇಕಾದ್ರೆ ಎಲ್ಲರೂ ಒಂದು ಅಪರ್ ಹ್ಯಾಂಡ್ ಲೈಕಿಂಗ್ ಇರುತ್ತೆ ಕ್ರಿಕೆಟ್ಗೋಸ್ಕರ ಕ್ರಿಕೆಟ್ ಅಂದ್ರೆ ಪ್ರಾಣ ಬರುವಂತವ್ರು ಬಹಳಷ್ಟು ಜನ ಇರ್ತಾರೆ ಕೂಡ ನಾವು ಕ್ರಿಕೆಟ್ ನೋಡ್ಕೊಂಡೇ ಈ ಒಂದು ಲಾಂಗ್ ಜೀವ್ ಎಂಜಾಯ್ ಮಾಡ್ತಾ ಇದ್ದೀವಿ ಅಂಡ್ ಇಸ್ ಇದರಲ್ಲಿ ಸೊಶಾಲಿಟಿ ಏನಪ್ಪಾ ಅಂತ ಅಂದ್ರೆ ಎಲ್ಲ ಕ್ರಿಕೆಟ್ ಪ್ರೇಮಿಗಳಗೋಸ್ಕರ ಈ ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ ಅಂತ ಹೇಳ್ಬಹುದು ಏನೋ ಕ್ರಿಕೆಟ್ ಅಕಾಡೆಮಿಯಿಂದ ಇದೊಂದು ಹೊಸ ಪ್ರಯತ್ನ ನಾರ್ಮಲ್ ಆಗಿ ಕ್ರಿಕೆಟ್ ಆಡುವಂತವ್ರು ಎಲ್ಲರೂ

ಲೈಕ್ ಅಂದ್ರೆ ಓವರ್ ಆಲ್ ಏನಪ್ಪಾ ಅಂತಂದ್ರೆ ಇವರ ಮೋಟೋ ಏನ್ ಕಾಣಿಸ್ತಾ ಇದೆ ಇಲ್ಲಿ ಅಂತಂದ್ರೆ ನೀವ್ ಎಲ್ಲೇ ಇರಿ ಯಾವುದೇ ಪ್ರೊಫೆಷನ್ ಅಲ್ಲಿ ಹೇಗ್ ಬೇಕಾದ್ರೂ ಜೀವನ ನೀವು ಇಲ್ಲಿ ಪಾಲ್ಗೊಳ್ಳಿ ಸಕರ ಗಾಯಿ ಸಕರ ಎಲ್ಲಿ ವೆದರ್ ಒಳ್ಳೊಳ್ಳೆ ಬಹುಮಾನ ಕೂಡ ಇರುತ್ತೆ ಇದು ಮುಂಚೆ ಏನಂದ್ರೆ ಟಿ ವಿ ನೋಡಿದ ಪ್ರಕಾರ ಪ್ರತಿಯೊಂದು ಕ್ರಿಕೆಟರ್ನ ಅಂದ್ರೆ ಯಾವುದೇ ಪ್ರೊಫೆಷನ್ ಅಲ್ಲಿ ಇರ್ಲಿ ಅವರು ಕ್ರಿಕೆಟರ್ ಅಂತಾನೆ ನೋಡ್ತಾರೆ ಸ್ಪೋರ್ಟ್ಸ್ ಪರ್ಸನ್ ಆಗಿ ನೋಡ್ತಾರೆ

ಮಾಡ್ತಾ ಇರುವಂತಹ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಇಲ್ಲಿವರೆಗೂ ಟ್ವೆಂಟಿ ನೈನ್ ಲೀಸ್ ಅಂತ ಎಲ್ಲರೂ ಅನ್ಕೊಂಡಿದ್ರಿ ಸೊ ನಾವ್ ವಿ ಆರ್ ಲಾಂಚಿಂಗ್ ಐ ಟಿ ಟಿ ಟ್ವೆಲ್ವ್ ಸೊ ಈ ಟ್ವೆಲ್ ಸಲವಾಗಿ ರಾಕಿಂಗ್ ಅಲ್ಲಿ ಇರಲಿ ಅಂಡ್ ಎನ್ಒನ್ ಕ್ರಿಕೆಟ್ ಅಕಾಡೆಮಿ ಇದೇ ತರಹದ ಬಹಳಷ್ಟು ಬಹಳಷ್ಟು ಒಳ್ಳೊಳ್ಳೆ ಟೂರ್ನಮೆಂಟ್ ಜೊತೆಗೆ ನಿಮ್ಮ ಆಲ್ಸೋ ಒನ್ ರಿಕ್ವೆಸ್ಟ್ ನಮ್ಮ ಆರ್ ಸಿ ಬೇರೆ ಹೆಣ್ಮಕ್ಳು ಕಪ್ ಗೆದ್ದು ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಪ್ರೂವ್ ಮಾಡಿದ್ದಾರೆ ನೀವು ಕೂಡ

You Thank you. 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 Thank